ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ಲೋಕ ಗಾಯನದೊಂದಿಗೆ ಸಂಕ್ಷಿಪ್ತ ಅರ್ಥ ಸಹಿತ ಅವಧೂತ ಗೀತೆಯ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಅಥ ಚತುರ್ಥೋಧ್ಯಾಯ. ಶ್ರೀ ದತ್ತ ಉವಾಚ.
ನಾವಾಹನಂ ನೈವ ವಿಸರ್ಜನಂ ವಾ ಪುಷ್ಪಾಣಿ ಪತ್ರಾಣಿ ಕಥಂ ಭವಂತಿ ಧ್ಯಾನಾನಿ ಮಂತ್ರಾಣಿ ಕಥಂ ಭವಂತಿ ಸಮಾಸಮಂ ಚೈವ ಶಿವಾರ್ಚನಂ ಚ.
ಶ್ರೀ ದತ್ತನು ಹೇಳಿದನು, ಅವನಿಗೆ ದೇವತೆಯ ಆವಾಹನೆಯೂ ಇಲ್ಲ, ವಿಸರ್ಜನೆಯೂ ಇಲ್ಲ, ಪೂಜೆಗೆ ಪುಷ್ಪ ಪತ್ರಗಳು ಬೇಕಿಲ್ಲ, ಮಂತ್ರ ಧ್ಯಾನಗಳ ಅವಶ್ಯಕತೆಯಲ್ಲಿ. ಆತನಿಗೆ ಶಿವಾರ್ಚನೆ ಮತ್ತು ಆತ್ಮಾರ್ಚನೆ ಒಂದೇ ಆಗಬಹುದು ಅಥವಾ ಆಗದಿರಲೂಬಹುದು.
ನ ಕೇವಲಂ ಬಂಧ ವಿಬಂಧಮುಕ್ತೋ ನ ಕೇವಲಂ ಶುದ್ಧ ವಿಶುದ್ಧಮುಕ್ತಃ ನ ಕೇವಲಂ ಯೋಗ ವಿಯೋಗಮುಕ್ತಃ ಸ ವೈ ವಿಮುಕ್ತೋ ಗಗನೋಪಮೋಹಂ.
ಅವನು ಕೇವಲ ಬಂಧನ ವಿಬಂಧನಗಳಿಂದ ಮುಕ್ತನಾದವನಲ್ಲ, ಕೇವಲ ಶುದ್ಧ ಅಶುದ್ಧ ಭಾವನೆಗಳಿಂದ ಮುಕ್ತನಾದವನಲ್ಲ, ಕೇವಲ ಯೋಗ ವಿಯೋಗಗಳಿಂದ ಮುಕ್ತನಾದವನಲ್ಲ. ಅವನು ಗಗನದಂತೆ ಸದಾ ವಿಮುಕ್ತನಾಗಿರುವವನು. ನಾನೇ ಅಂಥವನು.
ಸಂಜಾಯತೆ ಸರ್ವಮಿದಂ ಹಿ ತಥ್ಯಂ ಸಂಜಾಯತೆ ಸರ್ವಮಿದಂ ವಿತಥ್ಯಂ ಏವಂ ವಿಕಲ್ಪೋ ಮಮ ನೈವ ಜಾತಃ ಸ್ವರೂಪನಿರ್ವಾಣಮನಾಮಯೋಹಂ.
ಹುಟ್ಟಿರುವುದೆಲ್ಲ ಸತ್ಯವೇ, ಹುಟ್ಟಿರುವುದೆಲ್ಲ ಅಸತ್ಯವೇ. ಇಂತಹ ಸಂಶಯ ನನ್ನ ಮನಸ್ಸಿಗೆ ಎಂದಿಗೂ ಬಂದಿಲ್ಲ. ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ನ ಸಾಂಜನಂ ನೈವ ನಿರಂಜನಂ ವಾ ನ ಚಾಂತರಂ ವಾಪಿ ನಿರಂತರಂ ವಾ ಅಂತರ್ವಿಭಿನ್ನಂ ನ ಹಿ ಮೇ ವಿಭಾತಿ ಸ್ವರೂಪನಿರ್ವಾಣಮನಾಮಯೋಹಂ.
ನನಗೆ ಅಂಜನವಾಗಲಿ, ನಿರಂಜನವಾಗಲಿ, ಅಂತರವಾಗಲಿ, ನಿರಂತರವಾಗಲಿ ಇಲ್ಲ. ಅಂತರದಲ್ಲಿ ಭಿನ್ನತೆಯಾಗಲಿ ಕಾಣುವುದಿಲ್ಲ. ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ಅಬೋಧಬೋಧೋ ಮಮ ನೈವ ಜಾತೋ ಬೋಧಸ್ವರೂಪಂ ಮಮ ನೈವ ಜಾತಂ ನಿರ್ಬೋಧಬೋಧಂ ಚ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ಮುಂಚೆ ಅಬೋಧವಾಗಿ ಈಗ ಯಾವುದೂ ಬೋಧವಾಗಿಲ್ಲ. ನನ್ನಲ್ಲಿ ಬೋಧ ಸ್ವರೂಪವೂ ಹುಟ್ಟಿಲ್ಲ. ಅದನ್ನು ಹೇಗೆ ಬೋಧ ಅಥವಾ ನಿರ್ಬೋಧವೆಂದು ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು. ಇದು ನನ್ನ ಸ್ವರೂಪ.
ನ ಧರ್ಮಯುಕ್ತೋ ನ ಚ ಪಾಪಯುಕ್ತೋ ನ ಬಂಧಯುಕ್ತೋ ನ ಚ ಮೋಕ್ಷಯುಕ್ತಃ ಯುಕ್ತಂ ತ್ವಯುಕ್ತಂ ನ ಚ ಮೇ ವಿಭಾತಿ ಸ್ವರೂಪನಿರ್ವಾಣಮನಾಮಯೋಹಂ.
ನನಗೆ ಧರ್ಮವೂ ಇಲ್ಲ, ಪಾಪವೂ ಇಲ್ಲ, ಬಂಧನವೂ ಇಲ್ಲ, ಮೋಕ್ಷವೂ ಇಲ್ಲ. ನನಗೆ ಸೇರಿದಂತೆ ಅಥವಾ ಬೇರೆಯಾದಂತೆ ಯಾವುದೂ ಕಾಣುವುದಿಲ್ಲ. ಅನಾಮಯವಾಗಿರುವ ನಿರ್ವಾಣವೇ ನಾನು. ಇದು ನನ್ನ ಸ್ವರೂಪ.
ಪರಾಪರಂ ವಾ ನ ಚ ಮೇ ಕದಾಚಿತ್ ಮಧ್ಯಸ್ಥಭಾವೋ ಹಿ ನ ಚಾರಿಮಿತ್ರಂ ಹಿತಾಹಿತಂ ಚಾಪಿ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ನನಗೆ ಪರವಾದುದೂ ಇಲ್ಲ, ಅಪರವಾದುದೂ ಇಲ್ಲ, ಅರಿ ಮಿತ್ರ ಮಧ್ಯಸ್ಥ ಭಾವವೂ ಇಲ್ಲ. ಇದು ಹಿತ, ಇದು ಅಹಿತ ಎಂದು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು. ಇದು ನನ್ನ ಸ್ವರೂಪ.
ನೋಪಾಸಕೋ ನೈವಮುಪಾಸ್ಯ ರೂಪಂ ನ ಚೋಪದೇಶೋ ನ ಚ ಮೇ ಕ್ರಿಯಾ ಚ ಸಂವಿತ್ಸ್ವರೂಪಂ ಚ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ಉಪಾಸಕನೂ ಇಲ್ಲ, ಉಪಾಸ್ಯ ವಸ್ತುವೂ ಇಲ್ಲ, ನನಗೆ ಉಪದೇಶವೂ ಇಲ್ಲ, ಕ್ರಿಯೆಯೂ ಇಲ್ಲ. ಜ್ಞಾನ ಸ್ವರೂಪವಾಗಿರುವುದನ್ನು ಹೇಗೆ ವಿವರಿಸಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು. ಇದು ನನ್ನ ಸ್ವರೂಪ.
ನೋ ವ್ಯಾಪಕಂ ವ್ಯಾಪ್ಯಮಿಹಾಸ್ತಿ ಕಿಂಚಿತ್ ನ ಚಾಲಯಂ ವಾಪಿ ನಿರಾಲಯಂ ವಾ ಅಶೂನ್ಯಶೂನ್ಯಂ ಚ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ಇಲ್ಲಿ ವ್ಯಾಪಕವಾದುದೂ ಇಲ್ಲ, ವ್ಯಾಪ್ಯವಾದುದೂ ಇಲ್ಲ. ಇಲ್ಲಿ ಆಲಂಬನವೂ ಇಲ್ಲ, ನಿರಾಲಂಬನವೂ ಇಲ್ಲ. ಇದನ್ನು ಶೂನ್ಯ ಅಥವಾ ಅಶೂನ್ಯ ಎಂದು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು. ಇದು ನನ್ನ ಸ್ವರೂಪ.
ನ ಗ್ರಾಹಕೋ ಗ್ರಾಹ್ಯಕಮೇವ ಕಿಂಚಿತ್ ನ ಕಾರಣಂ ವಾ ಮಮ ನೈವ ಕಾರ್ಯಂ ಅಚಿಂತ್ಯಚಿಂತ್ಯಂಚ ಕಥಂ ವದಾಮಿ ಸ್ವರೂಪನಿರ್ಮಾಣಮನಾಮಯೋಹಂ.
ನನಗೆ ತಿಳಿಯುವವನಿಲ್ಲ, ತಿಳಿಯತಕ್ಕ ವಸ್ತುವೂ ಇಲ್ಲ, ಕಾರಣವೂ ಇಲ್ಲ, ಕಾರ್ಯವೂ ಇಲ್ಲ. ತತ್ವವು ಚಿಂತ್ಯ ಅಥವಾ ಅಚಿಂತ್ಯ ಎಂದು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ನ ಭೇದಕಂ ವಾಪಿ ನ ಚೈವ ಭೇದ್ಯಂ ನ ವೇದಕಂ ವಾ ಮಮ ನೈವ ವೇದ್ಯಂ ಗತಾಗತಂ ತಾತ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ನನ್ನನ್ನು ಭೇದಿಸುವುದೂ ಇಲ್ಲ, ನನ್ನಲ್ಲಿ ಭೇದವಾದುದೂ ಇಲ್ಲ, ತಿಳಿಸುವುದೂ ಇಲ್ಲ, ತಿಳಿದಿದ್ದೂ ಇಲ್ಲ. ನಾನು ಬರುತ್ತೇನೆ ಹೋಗುತ್ತೇನೆ ಎಂದು ಹೇಗೆ ಹೇಳಬಲ್ಲೆ? ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ನ ಚಾಸ್ತಿ ದೇಹೋ ನ ಚ ಮೇ ವಿದೇಹೋ ಬುದ್ಧಿರ್ಮನೋ ಮೇ ನ ಹಿ ಚೇಂದ್ರಿಯಾಣಿ ರಾಗೋ ವಿರಾಗಶ್ಚ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ನನಗೆ ದೇಹವೂ ಇಲ್ಲ, ವಿದೇಹವೂ ಇಲ್ಲ, ನನಗೆ ಬುದ್ಧಿ ಮನಸ್ಸು ಇಂದ್ರಿಯಗಳಿಲ್ಲ. ನನ್ನಲ್ಲಿ ರಾಗ ಅಥವಾ ವಿರಾಗವಿದೆ ಎಂದು ಹೇಗೆ ಹೇಳಬಲ್ಲೆ? ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ಉಲ್ಲೇಖಮಾತ್ರಂ ನ ಹಿ ಭಿನ್ನಮುಚ್ಚೈಃ ಉಲ್ಲೇಖಮಾತ್ರಂ ನ ತಿರೋಹಿತಂ ವೈ ಸಮಾಸಮಂ ಮಿತ್ರ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ಹೇಳುವುದಕ್ಕಾದರೂ ನನ್ನಲ್ಲಿ ಭಿನ್ನವಾಗಿರುವುದು ಯಾವುದೂ ಇಲ್ಲ, ಆವರಿಸಿಕೊಂಡಿರುವುದು ಯಾವುದೂ ಇಲ್ಲ. ಸ್ನೇಹಿತನೇ, ಅದು ಸಮ ಅಥವಾ ಅಸಮವೆಂದು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ಜಿತೇಂದ್ರಿಯೋಹಂ ತ್ವಜಿತೇಂದ್ರಿಯೋ ವಾ ನ ಸಂಯಮೋ ಮೇ ನಿಯಮೋ ನ ಜಾತಃ ಜಯಾಜಯಯುಮಿತ್ರ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ನಾನು ಜಿತೇಂದ್ರಿಯನಾಗಿರಬಹುದು ಅಥವಾ ಆಗದಿರಬಹುದು. ಸಂಯಮ ನಿಯಮಗಳಾವುವು ನನ್ನಲ್ಲಿ ಹುಟ್ಟಿಲ್ಲ. ಸ್ನೇಹಿತನೇ, ಜಯವೆಂದಾಗಲಿ ಅಪಜಯವೆಂದಾಗಲಿ ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ಅಮೂರ್ತಮೂರ್ತಿರ್ನ ಚ ಮೇ ಕದಾಚಿತ್ ಆದ್ಯಂತಮಧ್ಯಂ ನ ಚ ಮೇ ಕದಾಚಿತ್ ಬಲಾಬಲಂ ಮಿತ್ರ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ನನಗೆ ಎಂದಿಗೂ ಮೂರ್ತ ರೂಪವೂ ಇಲ್ಲ, ಅಮೂರ್ತ ರೂಪವೂ ಇಲ್ಲ. ನನಗೆ ಆದಿ ಮಧ್ಯ ಅಂತ್ಯಗಳಿಲ್ಲ. ಸ್ನೇಹಿತನೇ, ನಾನು ಬಲ ಅಬಲ ಎಂದು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು. ಇದು ನನ್ನ ಸ್ವರೂಪ.
ಮೃತಾಮೃತಂ ವಾಪಿ ವಿಷಾವಿಷಂ ಚ ಸಂಜಾಯತೆ ತಾತ ನ ಮೇ ಕದಾಚಿತ್. ಅಶುದ್ಧಂ ಶುದ್ಧಂ ಚ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ಮಗು, ನನಗೆ ಮರಣವೂ ಇಲ್ಲ, ಅಮೃತತ್ವವೂ ಇಲ್ಲ, ವಿಷವೂ ಇಲ್ಲ, ಅವಿಷವೂ ಇಲ್ಲ. ಶುದ್ಧ ಅಥವಾ ಅಶುದ್ಧ ಎಂದು ನಾನು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು. ಇದು ನನ್ನ ಸ್ವರೂಪ.
ಸ್ವಪ್ನಪ್ರಬೋಧೋ ನ ಚ ಯೋಗಮುದ್ರಾ ನಕ್ತಂ ದಿವಾ ವಾಪಿ ನ ಮೇ ಕದಾಚಿತ್. ಅತುರ್ಯತುರ್ಯಂಚ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ನನಗೆ ಎಂದಿಗೂ ಸ್ವಪ್ನವೂ ಇಲ್ಲ, ಎಚ್ಚರವೂ ಇಲ್ಲ, ಹಗಲೂ ಇಲ್ಲ, ರಾತ್ರಿಯೂ ಇಲ್ಲ, ಯೋಗ ಮುದ್ರೆಯೂ ಇಲ್ಲ. ತುರಿಯ ಅಥವಾ ಅದಕ್ಕಿಂತ ಬೇರೆ ಅವಸ್ಥೆಯನ್ನು ಕುರಿತು ನಾನು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು. ಇದು ನನ್ನ ಸ್ವರೂಪ.
ಸಂವಿದ್ಧಿ ಮಾಂ ಸರ್ವವಿಸರ್ವಮುಕ್ತಂ ಮಾಯಾವಿಮಾಯಾ ನ ಚ ಮೇ ಕದಾಚಿತ್. ಸಂಧ್ಯಾದಿಕಂ ಕರ್ಮ ಕಥಂ ವದಾಮಿ ಸ್ವರೂಪನಿರ್ಮಾಣಮನಾಮಯೋಹಂ.
ನನ್ನಲ್ಲಿ ಏನೂ ಇಲ್ಲ, ಏನೂ ಇಲ್ಲದೆಯೂ ಇಲ್ಲ ಎಂದು ತಿಳಿ. ನನ್ನಲ್ಲಿ ಮಾಯೆಯೂ ಇಲ್ಲ, ಅಮಾಯೆಯೂ ಇಲ್ಲ. ಸಂಧ್ಯಾದಿ ಕರ್ಮಗಳನ್ನು ಕುರಿತು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು. ಇದು ನನ್ನ ಸ್ವರೂಪ.
ಸಂವಿದ್ಧಿ ಮಾಂ ಸರ್ವಸಮಾಧಿಯುಕ್ತಂ ಸಂವಿದ್ಧಿ ಮಾಂ ಲಕ್ಷ್ಯವಿಲಕ್ಷ್ಯಮುಕ್ತಂ ಯೋಗಂ ವಿಯೋಗಂ ಚ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ಎಲ್ಲ ಸಮಾಧಿಯು ನನ್ನಲ್ಲಿಯೇ ಇದೆ ಎಂದು ತಿಳಿ, ಲಕ್ಷಾಲಕ್ಷಗಳಿಂದ ಪಾರಾದವನೆಂದು ತಿಳಿ. ಯೋಗ ಮತ್ತು ವಿಯೋಗವನ್ನು ಕುರಿತು ನಾನು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ಮೂರ್ಖೋಪಿ ನಾಹಂ ನ ಚ ಪಂಡಿತೋಹಂ ಮೌನಂ ವಿಮೌನಂ ನ ಚ ಮೇ ಕದಾಚಿತ್. ತರ್ಕಂ ವಿತರ್ಕಂ ಚ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ನಾನು ಮೂರ್ಖನೂ ಅಲ್ಲ, ಪಂಡಿತನೂ ಅಲ್ಲ, ಮೌನವೂ ಅಲ್ಲ, ವಿಮೌನವೂ ಅಲ್ಲ. ತರ್ಕ ವಿತರ್ಕಗಳನ್ನು ಕುರಿತು ನಾನು ಏನು ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ಪಿತಾ ಚ ಮಾತಾ ಚ ಕುಲಂ ನ ಜಾತಿಃ ಜನ್ಮಾದಿಮೃತ್ಯುರ್ನ ಚ ಮೇ ಕದಾಚಿತ್. ಸ್ನೇಹಂ ವಿಮೋಹಂ ಚ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ನನಗೆಂದಿಗೂ ತಾಯಿ, ತಂದೆ, ಜಾತಿ, ಕುಲ ಇಲ್ಲ, ಜನನ ಮರಣಗಳಿಲ್ಲ, ಸ್ನೇಹ ಮೋಹಗಳು ನನ್ನಲ್ಲಿವೆ ಎಂದು ನಾನು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ಅಸ್తం ಗತೋ ನೈವ ಸದೋದಿತೋಹಂ ತೇಜೋ ವಿತೇಜೋ ನ ಚ ಮೇ ಕದಾಚಿತ್. ಸಂಧ್ಯಾದಿಕಂ ಕರ್ಮ ಕಥಂ ವದಾಮಿ ಸ್ವರೂಪನಿರ್ವಾಣಮನಾಮಯೋಹಂ.
ನಾನೆಂದಿಗೂ ಅಸ್ತನಾಗಿಲ್ಲ, ಯಾವಾಗಲೂ ಪ್ರಕಾಶಿಸುತ್ತಿರುವೆನು. ತೇಜ ನಿಸ್ತೇಜಗಳೆಂಬ ವಿರೋಧ ನನ್ನಲ್ಲಿ ಎಂದಿಗೂ ಇರಲಿಲ್ಲ. ಸಂಧ್ಯಾದಿ ಕರ್ಮಗಳು ನನಗೆ ಇವೆ ಎಂದು ಹೇಗೆ ಹೇಳಲಿ? ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ಅಸಂಶಯಂ ವಿದ್ಧಿ ನಿರಾಕುಲಂ ಮಾಂ ಅಸಂಶಯಂ ವಿದ್ಧಿ ನಿರಂತರಂ ಮಾಂ ಅಸಂಶಯಂ ವಿದ್ಧಿ ನಿರಂಜನಂ ಮಾಂ ಸ್ವರೂಪನಿರ್ವಾಣಮನಾಮಯೋಹಂ.
ನಿಸ್ಸಂಶಯವಾಗಿಯೂ ನಾನು ನಿರಾಕುಲ ಎಂದು ತಿಳಿ, ನಿಸ್ಸಂಶಯವಾಗಿಯೂ ನಾನು ನಿರಂತರ ಎಂದು ತಿಳಿ, ನಿಸ್ಸಂಶಯವಾಗಿ ನಾನು ನಿರಂಜನ ಎಂದು ತಿಳಿ. ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ಧ್ಯಾನಾನಿ ಸರ್ವಾಣಿ ಪರಿತ್ಯಜಂತಿ ಶುಭಾಶುಭಂ ಕರ್ಮ ಪರಿತ್ಯಜಂತಿ ತ್ಯಾಗಾಮೃತಂ ತಾತ ಪಿಬಂತಿ ಧೀರಾಃ ಸ್ವರೂಪನಿರ್ವಾಣಮನಾಮಯೋಹಂ.
ಮಗು, ಧೀರರಾದ ಜ್ಞಾನಿಗಳು ಧ್ಯಾನ ಮುಂತಾದವನ್ನು ಪರಿತ್ಯಜಿಸುವರು, ಶುಭ ಅಶುಭ ಕರ್ಮಗಳನ್ನು ಪರಿತ್ಯಜಿಸುವರು, ತ್ಯಾಗಾಮೃತವನ್ನು ಪಾನ ಮಾಡುವರು. ಅನಾಮಯವಾಗಿರುವ ನಿರ್ವಾಣವೇ ನಾನು, ಇದು ನನ್ನ ಸ್ವರೂಪ.
ವಿಂದತಿ ವಿಂದತಿ ನಹಿ ನಹಿ ಯತ್ರ ಛಂದೋ ಲಕ್ಷಣಂ ನಹಿ ನಹಿ ತತ್ರ ಸಮರಸಮಗ್ನೋ ಭಾವಿತಪೂತಃ ಪ್ರಲಪತಿ ತತ್ವಂ ಪರಮವಧೂತಃ.
ಯಾವುದು ಮನುಷ್ಯನ ಮತಿಯನ್ನು ಮೀರಿರುವುದೋ ಅಲ್ಲಿ ಛಂದೋಲಕ್ಷಣ ಅನ್ವಯಿಸುವುದಿಲ್ಲ. ತನ್ನ ಭಾವನೆಗಳೆಲ್ಲ ಪರಿಶುದ್ಧವಾದ ಮೇಲೆ ಸಮರಸದಲ್ಲಿ ಮಗ್ನನಾಗಿರುವನು. ಅವಧೂತನು ಹೀಗೆ ಆ ಪರಮ ತತ್ವವನ್ನು ವಿವರಿಸುತ್ತಾನೆ. ಇತಿ ಚತುರ್ಥೋಧ್ಯಾಯಃ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.